ಮತ್ತು ನನ್ನ ಜನ್ಮದಿನ ಇಷ್ಟು ವರ್ಷ ಕಾಲ ನನಗೆ ನಾವು ಆಚರಣೆ ಮಾಡ್ತೀವಿ ಆದರೂ ಕೂಡ ನಮ್ಮ ಸ್ನೇಹಿತರು ಕಾರ್ಯಕರ್ತರು ಮುಖಂಡರು ನಮ್ಮ ಬಂಧುಗಳೆಲ್ಲರೂ ನಾವು ಯೋಶ ಮಾಡಿದ್ದೀವಿ ಅಂತ ಕೇಳಿದ ಮಾತು ಬನ್ನಣೆ ಕೊಟ್ಟು ಬಂದು ಅದಕ್ಕೆ ನಾವು ಕಾರ್ಯಕರ್ತರು ಮುಂದೆ ಬಂದ್ವಿ ಒಂದು ಅರ್ಥ ಫೋನು ಮಾಡೋಣ ಅಂದರೆ ಒಂದು ಕಿಟ್ಟನ್ನು ಕೊಡೋಂಥ ಕೆಲಸ ಮಾಡೋದು ಬ್ಯಾರೆ ಕೆಲಸದಲ್ಲಿ ಫ್ಲಬ್ಬರ್ಗೆ ಕೊಟ್ಟು ಆ ಕಿಟ್ ಕೊಟ್ಟಾಗ ಅವ್ರನ್ನ ಮೀನು ಕೆಲಸ ಸಂಪೂರ್ಣವಾಗಿರುತ್ತೆ ಇಲ್ಲೇನು ದಿನ ನೋಡ್ತಾನೆ ಅದಕ್ಕೆ ನೋಡಬೇಕು ಈಗ ಕೆಲಸ ಮಾಡಬೇಕು ಅಂತ ಹಮ್ಮಸ್ ಬರುತ್ತೆ ಆ ಯೋಚನೆ ಮಾಡಿ ಕೊಟ್ಟಿದ್ದೀವಿ ನಾನು ಒಂದು ಕೂಡ್ರು ಗಂಡು ಕಾಣೋದಿಲ್ಲ ಅವರು ಇವತ್ತು ಜೀವನ ಅಕ್ಕಪಕ್ಕ ಚಿತ್ರ ನಮ್ಮ ಹಾಗಾಗಿ ಅವ್ರಿಗೆಲ್ಲ ಕರೆದು ಅವ್ರಿಗೆ ದುಷ್ ಕೊಡೋಕ್ಕೆ ಕೆಲಸ ಮಾಡ್ತೀವಿ ಆ ಚೆಲ್ಲಿ ಹೊತ್ಕೊಂಡಾಗ ನಮ್ಮಲ್ಲಿ ನೆನೆಸ್ಕೊಡ್ತಾರೆ ಭಗವಂತ ಆಶೀರ್ವಾದ ಮಾಡ್ತಾರೆ ನನ್ನ ಗಾಗಿ ತಿಳಿಸಿ ಅವರು ನಮ್ಮ ಮಾಲಕ್ಕೂರು ಇವತ್ತು ಕ್ಷೇತ್ರದ ನನ್ನ ಸಹೋದರ ಗೋಪಾಲಣ್ಣವ್ರು ಶಾಸಕರು ಗೋಪಾಲಣ್ಣವರು ಕೂಡ ಇಲ್ಲೇ ಇದ್ರು ಒಂದು ಗಿಡಕ್ಕೆ ದೋಸೆ ಕರ್ಕೊಂಡು ಆಶೀರ್ವಾದ ಮಾಡಿ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ ಬಹುಶಃ ರಾಜಕಾರಣವು ಒಳ್ಳೆಯದಾಗಲಿ ಅಂತೇಳಿ ಆರೋಗ್ಯ ಒಳ್ಳೇದಾಗಲಿ ಅಂತೇಳಿ ಬಂದಿದ್ದಾವೆ ಮೇಲೆ ಮನುಷ್ಯ ಇಷ್ಟು ವರ್ಷ ಏನು ಮಾಡುತ್ತಿ ನೆನಪುಕೋಸ್ಕರ ಅವ್ನು ಏನಾದ್ರು ಅಂತ ನನಗಂತಿ ಇನ್ನ ನೋಡಿದಾಗ ಏನು ಮಾಡ್ಕೊಂಡು ಬಂದಿದ್ದೀವಿ ಏನು ಬಿಟ್ಟಿದ್ದೀವಿ ಇನ್ನೇನು ಮುಂದೆ ಮಾಡಬೇಕು ಅಂತ ಒಂದು ಒಂದು ಅನಿಸಿಕೆ ಅದಕ್ಕೋಸ್ಕರ ಇಷ್ಟು ವರ್ಷ ಮಾಡೋಂಥ ಕೆಲಸ ಇನ್ನೂ ಎಷ್ಟು ಒಳ್ಳೆಯ ಕೆಲಸ ಅಂತ ಸಮಾಜಕ್ಕೆ ಅಂದ್ಕೊಂಡಿದ್ದೀವಿ ಭಗವಂತನ ಆಶೀರ್ವಾದ ನಿಮ್ಮೆಲ್ಲರೂ ಅಭಿಮಾನ ಗೌರವ ಇರಲಿ ಹೀಗೆ ಇರಲಿ ಹೇಳಿ ಬಯಸ್ತೇನೆ ಮಹಾಲಕ್ಷ್ಮಿ ಉಚಿತ ಡೈಲಿಸಿಸ್ ಮಾಡಿಸಿದ್ವಿ ಉಚಿತವಾಗಿ ಮಾಡೋದು ಮಾಡಿಸಿದ್ವಿ ಭಾಳ ಕಮ್ಮಿ ರೀಟಲ್ಪ ಉಚಿತವಾಗಿ ಏನೂ ಇಲ್ಲ ಅಂತ ತುಂಬ ಬಡವರಿಗೆ ಉಚಿತವಾಗಿ ಮಾಡೋಂಥ ಕೆಲಸ ಮಾಡಿದ್ವಿ ಈ ಯಾರಾದರೂ ಬೇಡ ಅಂತ ನಾವು ಹಾಕಿದ್ದೀವಿ ತಂದುಬಿಟ್ಟಿದ್ದಾರೆ ಬೇಡ ಅಂತ ಮುಂಚ್ಕೊಳ್ತಾರೆ ಬೇಜಾರು ಕೊಡ್ತಾರೆ ಅಂತ ಕೇಳೋದಿಲ್ಲ ಮುಟ್ಬಿಡಿ ಅಂತ ಅವ್ರ ಉತ್ತಾಯ ಮೇಲೆ ಆಗಿ ಇದನ್ನು ಹಾಸ್ಕೊಂಡಿದ್ದೀವಿ ಶಾಲೆ ಏನು ಮನೆಯವರು ಎಲ್ಲರೂ ಕೂಡ ಆಸೆ ಇದೆ ಆಮೇಲೆ ಏನೋ ಒಂದು ಮಾಡಿಸ್ಬೇಕು ಅಂತ ಅವಕಾಶ ಬರಲಿ ನಾವು ಕಾಯ್ತಾಯಿದ್ವಿ ತುಂಬ ವರ್ಷ ಸೇವೆ ಮಾಡಬೇಕು ಅಧಿಕಾರ ಇನ್ನೂ ಕೆಲಸ ಮಾಡಬಲ್ಲೆ ಅಂತ ಹೇಳಿ ಸಮಾಜಕ್ಕೆ ತೋರಿಸ್ಕೊಂಡಿದ್ದೀವಿ ಅಧಿಕಾರ ಬಂದ ಮೇಲೆ ಒಂದಷ್ಟು ಕೆಲಸ ಮಾಡೋದು ಕೆಲಸ ಮಾಡ್ತೀವಿ ಖಂಡಿತವಾಗಲಿ ಆ ಸೇವೆ ಮಾಡ್ತಾ ಉದ್ದೇಶ ನಾನು ಚುನಾವಣೆ ಕೊಂತೀರಲ್ಲ ನಾನು ಇದನ್ನು ಮಾಡಬೇಕು ಚುನಾವಣೆ ಬಂದಾಗ ತಿಳಿದುಕೊಳ್ತೀವಿ ಏನು ರಾಷ್ಟ್ರವಾದಾಗಿ ಏನು ಮಾಡ್ತಾಯಿದ್ದಾರೋ ಒಪ್ಕೊಳ್ತೀನಿ ನಾನು ಕೆಲಸವನ್ನು ಮಾಡ್ಕೊಡೋದು ಅಧಿಕಾರ ಏನಪ್ಪ ಆಗುತ್ತೆ ಅಂದರೆ ಸರ್ಕಾರದ ಸಿಕ್ಕಂಥ ಸವಲತ್ತು ತಂದು ಜರುಗಿ ಕೊಡ್ಬೋದು ಅಧಿಕಾರ ಇದೆ ಅದೊಂದಕ್ಕೋಸ್ಕರ ಅಧಿಕಾರ ಬೇಕು ಅಂತ ನನ್ನ ವೈಯಕ್ತಿಕವಾಗಿ ಭಾವನೆ ನಾನು